ಎಲ್ರಿಗೂ ನಮಸ್ಕಾರ. ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯನ್ನ ವಿಭಿನ್ನವಾಗಿ, ವಿಶೇಷವಾಗಿ, ವಿಶಿಷ್ಟ ಜಾಗಕ್ಕೆ ಹೋಗಿ ನಾನು ಮತ್ತು ನಮ್ಮ ಗುರುಗಳು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾವಿವತ್ತು 7ನೇ ದಿನವನ್ನ ಆಚರಿಸ್ತಾ ಇದ್ದೀವಿ. ತಾಯಿ ಕಾಳರಾತ್ರಿ ದಿನವನ್ನ ಆಚರಣೆ ಮಾಡೋದಕ್ಕೆ ಬೆಂಗಳೂರಿನ ಬ್ಲೈಂಡ್ ಅಸೋಸಿಯೇಷನ್ಗೆ ನಾವು ಬಂದಿದ್ದೀವಿ. ಇಲ್ಲಿ ಹಲವು ಮೆಸೇಜ್ಗಳು ನಮಗೆ ಸಿಗ್ತಾ ಇದೆ, ಹಲವು ಸಂದೇಶ ತಾಯಿ ನಮಗೆ ಕಳಿಸ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ. ಕಾಳರಾತ್ರಿಯ ದಿನ ತಾಯಿಯನ್ನ ಪೂಜೆ ಮಾಡಿದ್ರೆ ಭೂತ ಪ್ರೇತದ ಶಕ್ತಿ ನಾಶವಾಗುತ್ತೆ, ಯಾರಿಗಾದ್ರೂ ಭಯ ಕಾಡ್ತಾ ಇದ್ರೆ ಆ ಭಯ ಎಲ್ಲ ನಾಶವಾಗುತ್ತೆ ಅಂತ ಹೇಳಿ ನಂಬ್ತಾರೆ. ನನಗಿಂತ ತುಂಬಾ ವಿಸ್ತೃತವಾಗಿ ನಮ್ಮ ಗುರುಗಳು ಕಾಳರಾತ್ರಿಯ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಈ ಪೂಜೆಯನ್ನ ಶುರು ಮಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಇಲ್ಲಿರುವಂತಹ ಸುಂದರ ಪ್ರತಿಭೆಗಳು, ಇಲ್ಲಿರುವಂತಹ ತುಂಬಾನೇ ಟ್ಯಾಲೆಂಟೆಡ್ ಪ್ರತಿಭೆಗಳು ನಮ್ಮ ಜೊತೆಗೆ ಇವತ್ತು ಕೈ ಜೋಡಿಸ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಮಾಡೋದಕ್ಕೆ ಈ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಆಗಿರೋ ಪ್ರಫುಲ್ಲಾ ಮೇಡಮ್ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ನನ್ನ ಜೊತೆಗೆ ಸಂಗೀತ ಟೀಚರ್ ಇದ್ದಾರೆ. ಸೊ ಅವರಿಂದ ನಾವು ಕಾರ್ಯಕ್ರಮವನ್ನು ಶುರು ಮಾಡೋಣ. ಮೇಡಮ್, ನಿಮ್ಮ ಸುಮಧುರ ಕಂಠದಿಂದ ತಾಯಿಗೋಸ್ಕರ ಒಂದೆರಡು ನುಡಿಗಳು ಬರಲಿ.
ಶಾರದಾ ರೂಪತಾಳಿ ಬಂದಿಹಳು ತಾಯಿ ಕಾಳಿ, ಶಾರದಾ ರೂಪತಾಳಿ ಬಂದಿಹಳು ತಾಯಿ ಕಾಳಿ, ಅದನರಿತೆ ರಾಮ ಕೃಷ್ಣ, ಅದನರಿತೆ ರಾಮ ಕೃಷ್ಣ ಪೂಜಿಸಿದರು ಭಾವತಾಳಿ ಶಾರದಾ.
ಗುರುಗಳೇ, ಇವತ್ತು ಕಾಳರಾತ್ರಿಯ ಪೂಜೆಯನ್ನ ಆರಂಭ ಮಾಡುವಂತಹ ಸಮಯ.
ರೂಪ.
ಪೂಜೆ ಆರಂಭಕ್ಕೂ ಮುನ್ನ ಕಾಳರಾತ್ರಿಯ ಬಗ್ಗೆ ಒಂದು ಸ್ವಲ್ಪ ನಮಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತವಾಗಿ ಹೆಸರೇ ಹೇಳುತ್ತೆ ಕಾಳರಾತ್ರಿ ಅಂತ. ಅಂದರೆ ಕಾಳ ಅಂತಂದರೆ ಕಪ್ಪು ಅಥವಾ ಕರಾಳ ಅಂತಕ್ಕಂತಹ ಅರ್ಥ. ರಾತ್ರಿ ಅಂತಂದರೆ ಹೇಗೂ ಕೂಡ ನಮಗೆ ಹಗಲಿದ್ದಾಗೆ ರಾತ್ರಿ ಅಂತಕ್ಕಂತಹದ್ದು.
ಇರಿ.
ಪೂರ್ತಿ ಜಗತ್ತು ಯಾವಾಗ ಅಂಧಕಾರಮಯದಿಂದ ಕೂಡಿರುತ್ತೋ ಅಂತಹ ಸಂದರ್ಭದಲ್ಲಿ ಆ ಜಗನ್ಮಾತೆ ಈ ರೂಪವನ್ನು ಧಾರಣೆ ಮಾಡಿ ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಆಕೆ ಜಗತ್ತನ್ನು ರಕ್ಷಣೆ ಮಾಡಿದ್ಲು, ಶಿಷ್ಟರನ್ನು ಪರಿಪಾಲನೆ ಮಾಡಿದ್ಲು ಅಂತಕ್ಕಂಥದ್ದು. ಮುಖ್ಯವಾಗಿ ಆಕೆಗೆ ವಾಹನ ನಮಗೆಲ್ಲ ವಿಚಿತ್ರ ಅಥವಾ ಆಶ್ಚರ್ಯ ಅಂತ ಅನ್ನಿಸ್ಬಹುದು. ಆಕೆಯ ವಾಹನ ಕತ್ತೆ.
ಅದನ್ನು ನಾವು ಚಿತ್ರಪಟಗಳಲ್ಲಿ ನೋಡಿರ್ತೀವಿ. ಆದರೆ ಅದರ ಸಂಕೇತ ಬಹಳ ವಿಶಾಲವಾದಂಥದ್ದು. ಅಂದರೆ 84 ಲಕ್ಷ ಜೀವಜಂತುಗಳು ಈ ಭಗವಂತನ ಸೃಷ್ಟಿಯಲ್ಲಿ ಇದೆ ಅಂತ ಹೇಳ್ತಾರೆ ತಿಳಿದವರು. ಎಷ್ಟೇ ವೈಜ್ಞಾನಿಕವಾಗಿ ನಾವು ಮುಂದುವರೆದಿದ್ರೂ ಕೂಡ ಆ 84 ಲಕ್ಷ ಜೀವಜಂತುಗಳನ್ನು ಪೂರ್ಣವಾಗಿ ನೋಡಿದಂಥವ್ರು ಇಲ್ಲ, ಅದರ ಬಗ್ಗೆ ಪರಿಪೂರ್ಣವಾದಂತಹ ಮಾಹಿತಿಯೂ ಇಲ್ಲ. ನಾವೇನು ಅಂತಂದರೆ ನಮ್ಮ ಋಷಿಗಳೋ ಅಥವಾ ಹಿಂದಿನ ಅನುಭವಿಗಳೋ ಹೇಳಿದಂತಹ ಮಾತನ್ನು ಆಧಾರವಾಗಿಟ್ಟುಕೊಂಡು ಅಷ್ಟು ಜೀವಜಂತುಗಳಿದೆ ಅಂತ ಹೇಳಿ ಹೇಳ್ತೀವಿ. ಆದರೆ ಪ್ರತಿಯೊಂದು ಜೀವಿಯೂ ಕೂಡ ಭಗವಂತನ ಸೃಷ್ಟಿ ಅಂತಕ್ಕಂಥದ್ದು ನಮಗೆ ಆಳವಾದ ದೃಢವಾದ ನಂಬಿಕೆ ಇರಬೇಕು. ಆ ಭಗವಂತನ ಸೃಷ್ಟಿಯಲ್ಲಿ ಕತ್ತೆಯೂ ಕೂಡ ಒಂದು ಪ್ರಾಣಿ. ನಾವು ಸಾಮಾನ್ಯವಾಗಿ ಅದನ್ನು ನಿಕೃಷ್ಟ ಮಾಡ್ತೀವಿ. ಅಲ್ಲಿ ನಾವು ಅದರಿಂದ ತಿಳಿಬೇಕಾದಂತಹ ಅಂಶ ಏನು ಅಂತಂದರೆ, ನಾವು ಆಳವಾಗಿ ಬಲವಾಗಿ ನಮ್ಮ ಜೀವನವನ್ನು ಗಟ್ಟಿ ಮಾಡಿಕೊಳ್ಬೇಕು ಅಂತಂದರೆ ನಾವು ಅಷ್ಟು ಪರಿಶ್ರಮವನ್ನು ವಹಿಸಿ ದುಡಿಬೇಕು, ಬೇರೆಯವರಿಗೆ ಭಾರ ಆಗಬಾರದು ಅನ್ನುವಂಥದ್ದು ಅದರ ಅರ್ಥ.
ಓಕೆ,
ಹಾಗಾಗಿ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ಏನು ಕತ್ತೆ ಚಾಕರಿ ಮಾಡ್ತಾನೆ ಅಂತ.
ಕತ್ತೆ ತರ ದುಡಿ
ಅಂದರೆ ಕತ್ತೆ ಥರ ದುಡಿತಾನೆ. ಆ ಆಡು ಭಾಷೆಯಲ್ಲಿ ಆ ಮಾತಿದೆ. ಅದು ಹಳ್ಳಿಯಲ್ಲಿ ಇರುವಂಥವ್ರಿಗೆ, ಹಳ್ಳಿ ಜೀವನವನ್ನು ಸೌದಂಥವರಿಗೆ ಆ ಪದದ ಅರ್ಥ ಪರಿಚಯ ಖಂಡಿತವಾಗಿ ಇದ್ದೇ ಇರುತ್ತೆ. ಆದರೆ ಆ ರೀತಿ ಕಷ್ಟಪಡ್ತಕ್ಕಂತಹದ್ದೇನು ಅಂತಂದರೆ, ಮೊದಲು ನಾನು ಉದ್ಧಾರ ಆಗಬೇಕು, ಆತ್ಮೋದ್ಧಾರ ಆಗಬೇಕು, ನನ್ನಿಂದ ಜಗತ್ತಿನ ಹಿತವಾಗಬೇಕು ಅಂತಕ್ಕಂತಹ ಉದ್ದೇಶ. ಹಾಗಾಗಿ ಆ ಒಂದು ಪ್ರಾಣಿ ಅಥವಾ ಆ ವಾಹನದ ವಿಶೇಷ ಹಾಗೆ. ಮತ್ತು ಆ ಜಗನ್ಮಾತೆ ಕಾಳರಾತ್ರಿಯಾಗಿರ್ತಕ್ಕಂತಹದ್ದು ಏನು ಅಂತಂದರೆ, ಬೂದು ಬಣ್ಣದಿಂದ ಅತೀ ಕಪ್ಪಾದಂತಹ ಬಣ್ಣದ ಕಡೆಗೆ ಆಕೆಯ ಚರ್ಯೆ ಮುಂದುವರೆದುಕೊಂಡು ಹೋಗ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಈ ಬೂದು ಬಣ್ಣದ ಬಟ್ಟೆ ಅಥವಾ ಕಪ್ಪು ಬಟ್ಟೆಯನ್ನು ಧಾರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾಣುತ್ತೆ. ಇವೆಲ್ಲ ನಮ್ಮ ಮನಸ್ಸಿನಿಂದ ಮನೆಯಿಂದ ದೂರವಾಗಿ ಸುಜ್ಞಾನ, ಬೇರೆಯವರಿಗೆ ಏನಾದರೂ ಒಂದಷ್ಟು ನಾವು ಮಾಡಬೇಕು, ಸಮಾಜಕ್ಕೆ ಒಳಿತನ್ನು ಮಾಡಬೇಕು, ಹಾಗೆ ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಬೇಕು. ನಮಗಿರ್ತಕ್ಕಂತಹ ಏನು ಧನ ಕನಕ ವಸ್ತು ವಾಹನಾದಿಗಳಿದೆ ಅದನ್ನು ಬೇರೆಯವರಿಗೂ ಸ್ವಲ್ಪ ಮಟ್ಟಿಗಾದರೂ ಉಪಯೋಗ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು. ಆ ಬುದ್ಧಿ ನಮಗೆ ಆ ಜಗನ್ಮಾತೆಯ ಅನುಗ್ರಹದಿಂದ ಹೆಚ್ಚಾಗಲಿ, ಆ ಪ್ರೇರಣೆಯಾಗಲಿ ಅಂತ ಹೇಳಿ ಕೇಳ್ತಾ ಪೂಜೆಯನ್ನು ಆರಂಭ ಮಾಡೋಣ.
ಆರಂಭ ಮಾಡೋಣ ಗುರುಗಳೇ. ಮಾಡ
ಭೋ ದೀಪದೇವಿ ರೂಪಸ್ತ್ವಂ ಕರ್ಮ ಸಾಕ್ಷೀ ಹಿ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ.
ನನ್ ಕೈ
ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಾಕ್ಷಸಾಂ ಕುರುವೆ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ.
ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತು ವಿಶ್ವಾವಸುನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದ್ರತೌ ಆಶ್ವಯುಜಮಾಸೆ ಶುಕ್ಲಪಕ್ಷೇ ಅದ್ಯ ಸಪ್ತಮ್ಯಾಂ ತಿಥೌ ವಾಸರಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ದೇವ್ಯೈ ಕಾಳರಾತ್ರ್ಯೈ ನಮಃ. ಸರ್ವತ್ರ ಧೂಪಮಾಘ್ರಾಪಯಾಮಿ. ಓಂ ದಶಾಂಗಂ ಗುಗ್ಗುಲಂ ಧೂಪಂ ಸುಗಂಧಂ ಚ ಮನೋಹರಂ ಕಪಿಲಾಘೃತಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯತಾಂ. ಜಗದಂಬಾ ಕಾಳರಾತ್ರ್ಯೈ ನಮಃ. ಯೋ ರಾಜಾ ಸನ್ ರಾಜ್ಯೋ ವಾ ಸೋಮೇನ ಯಜತೆ ದೇವಸುವಾಮೇತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಹ ತಯೇವಾಸ್ಮೈ ಸವಾನ ಪ್ರಯಚ್ಛಂತಿ ತಜೇನಂ ಪುನಃ ಸುವಂತೆ ರಾಜ್ಯಾಯ ದೇವಸು ರಾಜಾ ಭವತಿ.
ಪೂಜೆ ಏನನ್ನಿಸ್ತು?
ಪೂಜೆ ನನಗೆ ತುಂಬ ಚೆನ್ನಾಗಿ ಅನಿಸ್ತು ಮ್ಯಾಮ್. ಇಲ್ಲೇ ದಸರಾನ ಸೆಲೆಬ್ರೇಟ್ ಮಾಡಿದಷ್ಟು ಖುಷಿ ಆಯಿತು. ಸೊ ನಮ್ಮ ಅಂದರೆ ನನಗೆ ದುರ್ಗಾ ಪೂಜೆ, ದುರ್ಗಾಷ್ಟಮಿ ದಿನ ಮಾಡುವಂಥ ಪೂಜೆನೇ ಮಾಡಿದಷ್ಟು ಖುಷಿ ಆಯಿತು. ಸೂಪರಾಗಿ ಅನಿಸ್ತು, ಚೆನ್ನಾಗಿತ್ತು.
Thank you.
ಗುರುಜಿನೂ ತುಂಬ ಚೆನ್ನಾಗಿ ಮಂತ್ರ ಹೇಳಿದ್ರು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು.
Oh,
Thank you so much ma'am.
thank you.
ನೀವು ತುಂಬಾ ಚೆನ್ನಾಗಿ ಹಾಡಾಡಿದ್ರಿ.
Thanks ma'am.
L ಕಲ್ತ್ರಿ ಸಂಗೀತ?
ನಾನು ಶಿವಮೊಗ್ಗ ಶಾರದಾದೇವಿ ಅಂಧರ ವಿಕಾಸ್ ಕೇಂದ್ರದಲ್ಲಿ ನನಗೆ 4-5 ಇಯರ್ಸ್ ಇದ್ದಾಗಲೇ ಅಡ್ಮಿಷನ್ ಮಾಡಿದ್ರು. ಸೊ ಅವಾಗ ನಾನು ಅಲ್ಲಿ ನನಗೆ ಶ್ರೀಮತಿ ರಾಜಲಕ್ಷ್ಮಿ ಅಂತ ಹೇಳಿ ಅವರು ನನಗೆ ಟೀಚ್ ಮಾಡಿದ್ರು. ಸೊ ಆಗ ಆವಾಗ ಸಂಗೀತ ಅಲ್ಲೇ ಕಲ್ತಿದ್ದು ಮ್ಯಾಮ್.
ಖುಷಿ. ಈ ಸಲ ನಾವು ಹಬ್ಬ ಸೆಲೆಬ್ರೇಟ್ ಮಾಡಿದೀವಿ ನಿಮ್ ಜೊತೆ ಎಲ್ಲ ಸೇರ್ಕೊಂಡು, ಏನ್ ಅನ್ನಿಸ್ತು?
ತುಂಬ ಖುಷಿ ಆಯಿತು ಮ್ಯಾಮ್, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಗುರೂಜಿ ಬಂದರು, ಗುರೂಜಿ ಎಲ್ಲ ಮಂತ್ರ ಹೇಳಿ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅದರಲ್ಲೂ ಪೂಜೆಯಲ್ಲಿ ನಾವು ಪಾಲ್ಗೊಳ್ಳುವಂಥ ಅದೃಷ್ಟ ಬಂದಿದ್ದು ನಮ್ಮ ಪುಣ್ಯ. ಆಮೇಲೆ ಇದು ಯಾಕೆ ಮೇಡಮ್ ಎಲ್ಲರಿಗೂ ಇದೇ ಕಲರ್ ಸ್ಯಾರಿ ಕೊಡ್ತಾರೆ ಅನ್ಕೋತಾ ಇದ್ವಿ. ನಂಗೆ ಇವಾಗಲೇ ಈ ಕಲರ್ ಸ್ಯಾರಿ ದೇವಿಗೆ ಇಷ್ಟ ಅಂತ ಗೊತ್ತಾಯಿತು. ಹಾಗಾಗಿ ನನಗೆ ತುಂಬ ಇವಾಗ ಗೊತ್ತಾಯಿತು, ಇಷ್ಟಕ್ಕೆ ಮುಂಚೆ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ಇದೇ ಥರ ವರ್ಷ ವರ್ಷ ಪೂಜೆ ಮಾಡಿ ಮತ್ತು ಗುರೂಜಿ ನೀವೆಲ್ಲರೂ ನಮ್ಮ ಕಾಂಟ್ಯಾಕ್ಟಲ್ಲಿ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್.
ಸೂಪರ್, ಖಂಡಿತ ಖಂಡಿತ.
ಡೆಫಿನೆಟ್ಲಿ ಈಗ ಕಾಂಟ್ಯಾಕ್ಟಿಗೆ ಬಂದಿದ್ದೀವಿ. ಇನ್ ಮುಂದೆ ಇನ್ನೂ ಮಾಡೋ ಪ್ರೋಗ್ರಾಮ್ಸ್ಗಳು ತುಂಬಾ ಇದೆ. ಓಕೆ, ಶಾಜಿಯಾ ಅಂಜುಮ್.
ಶಾಜಿಯಾ ಅಂಜುಮ್ ಅವ್ರಿಗೆ ನಾವು ಇದೇ ಸಂಸ್ಥೆಯಲ್ಲಿ ನಾವು ಇವ್ರಿಗೆ ಮದುವೆ ಮಾಡಿಸ್ಕೊಟ್ಟು
ಹೌದು, ಇವ್ರು ನನ್ನ ತಾಯಿ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಸಿದ್ದಾರೆ ಮ್ಯಾಮ್ ನನಗೆ.
ಇವರಿಗೆ ಮದುವೆ ಮಾಡಿಸಿದ್ದೀವಿ. ಈಗ
So sweet of you ma'am.
ಆಮೇಲೆ Parashivamurthy sir ಅಂತಿದ್ರು, ಅವರು ನನಗೆ ತಂದೆ ಸ್ಥಾನದಲ್ಲಿ ನಿಂತು, ಇವರು ಅಮ್ಮನ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿದ್ದಾರೆ ಮ್ಯಾಮ್.
thank you, thank you.
ಈಗಲೂ ಕೂಡ ನನ್ನ ಮಗು ಈ ಶಾಲೆಗೆ ಬಂದರೆ ಮಾತಾಡಿಸ್ತಾರೆ, ಒಂಥರ ಚೆನ್ನಾಗಿ ಫೀಲ್ ಮಾಡ್ತಾರೆ, ಮಾತಾಡ್ತಾರೆ, ಒಂಥರ ಚೆನ್ನಾಗಿದೆ ಮ್ಯಾಮ್.
ಒಂದು ಹೆಣ್ಮಗು ಇದೆ.
ಹಾ ಮ್ಯಾಮ್,
ಈಗ ಸಂತೋಷ ಆಗುತ್ತೆ, ನಮ್ಮ ಸಂಸ್ಥೆಯಲ್ಲೇ ಓದಿ ನಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡಿ.
ಏನ್ ಮಾಡ್ತಾರೆ ಯಜಮಾನ್ರು?
ಅವರು
ಅವರು ಮ್ಯೂಸಿಕ್ ಟೀಚರು ಮ್ಯಾಮ್, ಬಟ್ ಈಗ ಮಗುನ ಕೇರ್ ಟೇಕರ್ ಮಾಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಮ್ಯೂಸಿಕ್ ಟೀಚರು ಮ್ಯೂಸಿಕ್ ಟೀಚರ್ ಜೊತೆ ಮದ್ವೆ. ವಾವ್, ಇದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
Arrange ma'am.
ಏ ನಿಜ ಹೇಳಿ.
love cum arrange, love cum arrange marriage.
Love come arrange, so sweet, so sweet.